ದೇಶಾದ್ಯಂತ ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಮಾನ್ಯ ಚುನಾವಣಾ ಆಯೋಗದಿಂದ ಅನೌನ್ಸ್ಮೆಂಟ್ ಆಗಿರೋ ಥರ ನಮ್ಮದು ಸೆಕೆಂಡ್ ಫೇಸಲ್ಲಿ ಎಲೆಕ್ಷನ್ ಬರ್ತಾಯಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ರಾಮನಗರ ಮತ್ತು ಬೆಂಗಳೂರು ರೂರಲ್ ಸ್ವಲ್ಪ ಕಾನ್ಸ್ಟಿಟ್ಯೂನ್ಸಿ ಸೇರಿ ಒಟ್ಟು ಬೆಂಗಳೂರು ಗ್ರಾಮಾಂತರ ಇಪ್ಪತ್ತ್ಮೂರು ಈ ಒಂದು ಕ್ಷೇತ್ರಕ್ಕೆ ಚುನಾವಣೆ ಸಂಬಂಧಪಟ್ಟಂಗೆ ಆನೇಕಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ನಾವು ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಇರ್ತೀವಿ. ಸೊ ರಾಮನಗರ ಡಿ ಸಿ ಸಾಹೇಬರು, ಆರ್ ಒ ಸಾಹೇಬರಾಗಿರ್ತಾರೆ. ಈ ಸಂಬಂಧ ನಾವು ಆನೇಕಲ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಒಳಗೆ ಕೈಗೊಂಡಿರೋ ಕ್ರಮಗಳ ಬಗ್ಗೆ ತಮಗೆ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಮ್ಮಲ್ಲಿ ಮೊಟ್ಟ ಮೊದಲನೇದಾಗಿ ಈಗ ಆಲ್ರೆಡಿ ಎಮ್ ಸಿ ಸಿ ಜಾರಿಯಲ್ಲಿದೆ. ಎಮ್ ಸಿ ಸಿ ಜಾರಿಯಲ್ಲಿರೋದ್ರಿಂದ ಸೊ ಸಾಮಾನ್ಯವಾಗಿ ಏನು ಬರುವಂತಹ ದೂರುಗಳಿಗೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ದೂರುಗಳ ನಿರ್ವಹಣಾ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದೀವಿ. ಅದಕ್ಕೋಸ್ಕರ ಒಂದು ಕಂಟ್ರೋಲ್ ರೂಮನ್ನು ಸ್ಥಾಪನೆ ಮಾಡಿದ್ದೀವಿ. ಕಂಟ್ರೋಲ್ ರೂಮ್ ನಂಬರು ಸೊನ್ನೆ ಎಂಟು ಸೊನ್ನೆ ಎರಡು ಏಳು ಎಂಟು ಐದು ಒಂಬತ್ತು ಎರಡು ಮೂರು ನಾಲ್ಕು ಆಗಿರುತ್ತೆ. ಸೊ ಯಾವುದೇ ಚುನಾವಣೆ ಇನ್ನೊಂದು ಸಲ ಸೊನ್ನೆ ಎಂಟು ಸೊನ್ನೆ ಎರಡು ಏಳು ಎಂಟು ಐದು ಒಂಬತ್ತು ಎರಡು ಮೂರು ನಾಲ್ಕು ಈ ಕಂಟ್ರೋಲ್ ರೂಮ್ ನಂಬರ್ಗೆ ಯಾವುದೇ ಸಮಯದಲ್ಲಿ ಇದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ನಿರ್ವಹಿಸುತ್ತೆ.
ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡಿ ಸರ್. ಹಾಂ ಸರ್. ಓಕೆ ಸರ್.
ಸೊ ಎಮ್ ಸಿ ಸಿ ಸಂಬಂಧಪಟ್ಟಂತಹ ವೈಲೇಷನ್ಸ್ ಇರ್ಬೋದು ಅಥವಾ ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತಹ ವಿಚಾರಗಳಿರ್ಬೋದು, ಈ ಚುನಾವಣಾ ವಿಚಾರದಲ್ಲಿ ಯಾವುದೇ ವಿಚಾರಗಳ ಬಗ್ಗೆಯೂ ಸಹಿತ ಕುಂದುಕೊರತೆಗಳಿದ್ದಲ್ಲಿ ಈ ಒಂದು ಕಂಟ್ರೋಲ್ ರೂಮ್ಗೆ ನೇರವಾಗಿ ಫೋನ್ ಮಾಡ್ಬೋದಾಗಿರುತ್ತೆ. ಸೊ ಅದನ್ನು ನಾವು ತಗೊಂಡು ಮತ್ತೆ ಪರಿಶೀಲನೆ ಮಾಡಿ ನಿಯಮ ಸಹ ಪರಿಶೀಲನೆ ಮಾಡಿ ಕ್ರಮ ವಹಿಸ್ತೇವೆ. ಮತ್ತು ಫಸ್ಟು ನಾನಿಲ್ಲಿ ಪಾಪ್ಯುಲೇಷನ್ ಬಗ್ಗೆ ಹೇಳೋದಾದರೆ ಇಲ್ಲಿನ ಒಟ್ಟು ಪಾಪ್ಯುಲೇಷನ್ನು ಆರು ಲಕ್ಷದ ಎಪ್ಪತ್ತೆಂಟು ಸಾವಿರ ನೂರ ನಲವತ್ತೇಳಷ್ಟಿದೆ. ಅದರಲ್ಲಿ ಬರುವಂತಹ ಒಟ್ಟು ಮತದಾರರ ಸಂಖ್ಯೆ ನಾಲ್ಕು ಲಕ್ಷದ ಹನ್ನೊಂದು ಸಾವಿರದ ನಾನ್ನೂರ ಒಂಬತ್ತು ಇದೆ. ನಾಲ್ಕು ಲಕ್ಷದ ಹನ್ನೊಂದು ಸಾವಿರದ ನಾನ್ನೂರ ಒಂಬತ್ತು ಒಟ್ಟು ಮತದಾರರ ಸಂಖ್ಯೆ. ಅದರಲ್ಲಿ ಪುರುಷ ಮತದಾರರ ಸಂಖ್ಯೆ ಎರಡು ಲಕ್ಷದ ಹದಿನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆಂಟಿದೆ. ಅದರಲ್ಲಿ ಮಹಿಳಾ ಮತದಾರರ ಸಂಖ್ಯೆ ಒಂದು ಲಕ್ಷದ ತೊಂಬತ್ತಾರು ಸಾವಿರದ ಐನೂರ ತೊಂಬತ್ತಾರಿದೆ. ಇನ್ನು ಟ್ರಾನ್ಸ್ಜೆಂಡರ್ ಇರೋದು ಎಂಬತ್ತೈದಿದೆ. ಒಟ್ಟು ಮತದಾರರ ಸಂಖ್ಯೆ ನಾಲ್ಕು ಲಕ್ಷದ ಹನ್ನೊಂದು ಸಾವಿರದ ನಾನ್ನೂರ ಒಂಬತ್ತಾಗಿದೆ. ಸೊ ಇದರಲ್ಲಿ ವಿಶೇಷ ಚೇತನರ ವಿಶೇಷ ಚೇತನ ಮತದಾರರ ಸಂಖ್ಯೆ ಒಂದು ಸಾವಿರದ ಎಂಟುನೂರ ಎಪ್ಪತ್ತೆಂಟಿದೆ. ಸೊ ಹಾಗೆ ಎಂಬತ್ತೈದು ವರ್ಷ ದಾಟಿರುವಂತಹ ಮತದಾರರ ಸಂಖ್ಯೆ ಮೂರು ಸಾವಿರದ ಆರುನೂರ ಐವತ್ತಾರಾಗಿದೆ. ಸೊ ಇವೆರಡೂ ಕ್ಯಾಟಗರಿಗೆ ನಾವು ಹೋಮ್ ವೋಟಿಂಗನ್ನು ಮೊನ್ನೆ ಚುನಾವಣಾ ಆಯೋಗದ ನಿರ್ದೇಶನದಂತೆ ಕೈಗೊಳ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಇವೆರಡನ್ನ ಸಪ್ರೇಟಾಗಿ ನಾನು ತಮಗೆ ಹೇಳ್ತಾ ಇದ್ದೀನಿ. ಒಟ್ಟು ನಮ್ಮಲ್ಲಿ ಬರುವಂತಹ ಒಟ್ಟು ಇ ಪಿ ರೇಷಿಯೋ ಜನಸಂಖ್ಯೆಗೆ ಮತ್ತು ಮತದಾರರ ಸಂಖ್ಯೆಗೆ ಅನುಪಾತ ಏನಿದೆ ಅದು ಶೇಕಡ ಅರವತ್ತರಷ್ಟಿದೆ. ಸೊ ಇನ್ನು ನಮ್ಮಲ್ಲಿರುವಂತಹ ಒಟ್ಟು ಪೋಲಿಂಗ್ ಸ್ಟೇಷನ್ಸು ಮುನ್ನೂರ ಎಂಬತ್ತೊಂದು ಪೋಲಿಂಗ್ ಸ್ಟೇಷನ್ಸ್ ಇದೆ. ಒಟ್ಟು ನಮ್ಮಲ್ಲಿ ಮುನ್ನೂರ ಎಂಬತ್ತೊಂದು ಇದೆ. ಕಳಸರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನೂರ ಎಪ್ಪತ್ತೊಂದು ವಿಧಾನಸಭಾ ಚುನಾವಣೆಯಲ್ಲಿ ಈಗ ಮುನ್ನೂರ ಎಂಬತ್ತೊಂದು ಆಗಿದೆ.
ಸೊ ಅದರಲ್ಲಿ ಅತಿ ಕಡಿಮೆ ವೋಟರ್ಸ್ ಇರುವಂತಹ ಪೋಲಿಂಗ್ ಸ್ಟೇಷನ್ನು ಚೂಡಹಳ್ಳಿ ಗ್ರಾಮ, ಅಲ್ಲಿ ನಾನ್ನೂರ ಅರವತ್ತ್ಮೂರು, ಪೋಲಿಂಗ್ ಸ್ಟೇಷನ್ ನಂಬರ್ ಮುನ್ನೂರ ಎಪ್ಪತ್ತು, ಅಲ್ಲಿರುವ ಮತದಾರರ ಸಂಖ್ಯೆ ನಾನ್ನೂರ ಅರವತ್ತ್ಮೂರಿದೆ. ಸೊ ಹೀಗೆ ಒಟ್ಟು ಮುನ್ನೂರ ಎಂಬತ್ತೊಂದು ಪೋಲಿಂಗ್ ಸ್ಟೇಷನ್ಗಳ ಒಟ್ಟು ಲೊಕೇಶನ್ಸು ನೂರ ಎಂಬತ್ತ್ಮೂರು ಲೊಕೇಶನ್ಸ್ ಇದೆ. ಲೊಕೇಶನ್ಸ್ ಅಂದರೆ ಸ್ಥಳ, ಒಂದು ಸ್ಥಳದಲ್ಲಿ ಎರಡು ಮೂರು ಪೋಲಿಂಗ್ ಸ್ಟೇಷನ್ ಇರ್ಬೋದು ಅಥವಾ ಒಂದೇ ಪೋಲಿಂಗ್ ಸ್ಟೇಷನ್ ಇರ್ಬೋದು. ಒಟ್ಟು ಈ ಥರ ಒಟ್ಟು ನೂರ ಎಂಬತ್ತ್ಮೂರು ಸ್ಥಳಗಳಿವೆ, ಅವನ್ನ ಪೋಲಿಂಗ್ ಸ್ಟೇಷನ್ ಲೊಕೇಶನ್ಸ್ ಅಂತ ಕರಿತೇವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಮಾಡಲ್ ಕೋಡ್ ಆಫ್ ಕಂಡಕ್ಟಿಗೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ
ಸರ್, ಅತಿ ಹೆಚ್ಚು ಮತದಾರ ಇರೋದು ಚೂಡಹಳ್ಳಿ.
ಅತಿ ಹೆಚ್ಚು ಮತದಾರರದ್ದು ಯಾವ್ದು ಬರುತ್ತೆ ನಮ್ಮಲ್ಲಿ ಪೋಲಿಂಗ್ ಸ್ಟೇಷನ್ನು? ಹಾಂ, ಒಂದು ಚೆಕ್ ಮಾಡಿ. ನಮ್ಮಲ್ಲಿ ಲೋಯೆಸ್ಟು ಕಾನ್ಸಂಟ್ರೇಟ್ ಮಾಡಿದ್ದೀವಿ ನಾವು. ಇನ್ನು ನಂತರ ನಮ್ಮಲ್ಲಿ ಎಮ್ ಸಿ ಸಿ ಇಂಪ್ಲಿಮೆಂಟೇಷನ್ನಿಗೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಐದು ಕಡೆ ಚೆಕ್ ಪೋಸ್ಟ್ಗಳನ್ನ ಹಾಕಿದ್ದೇವೆ. ಒಂದು ಸೋಲೂರು ಹಳ್ಳಿ ಹತ್ರ, ಇನ್ನೊಂದು ಅತ್ತಿಬೆಲೆ ಗ್ರಾಮ, ಮತ್ತು ನಂತರ ಇನ್ನೊಂದು ಸರ್ಜಾಪುರದಲ್ಲಿ ಅಬ್ಬಾಯ ಸರ್ಕಲ್ಲು, ಇನ್ನು ನೆಕ್ಸ್ಟು ಸಮಂದೂರು, ಹಾಗೆ ಇನ್ನೊಂದು ಟಿ ವಿ ಎಸ್ ಸರ್ಕಲ್ ಹತ್ರ ಬಳ್ಳೂರು ವಿಲೇಜ್ ಹತ್ರ. ಸೊ ಒಟ್ಟು ಐದು ಕಡೆ ಚೆಕ್ ಪೋಸ್ಟ್ಗಳನ್ನ ನಿಯೋಜನೆ ಮಾಡಿದ್ದೇವೆ. ಐದು ಕಡೆ ಚೆಕ್ ಪೋಸ್ಟಲ್ಲೂ ಸಹಿತ twenty four bar seven surveillance ಇರುತ್ತೆ. ಸೊ ಅಲ್ಲಿಗೂ ಸಹಿತ ನಾವು ಒಟ್ಟು ಹದಿನೈದು ಟೀಮ್ಗಳನ್ನ ಮಾಡಿ ನಾವು ಅಲ್ಲಿ ಚೆಕ್ ಪೋಸ್ಟ್ಗಳನ್ನ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇವೆ. ಸೊ ಅದೇ ಥರ flying squad, so flying squad ಬೇರೆ ಬೇರೆ ಕಡೆ ಆಗುವಂತಹ ವೈಲೇಷನ್ಸನ್ನು ಐಡೆಂಟಿಫೈ ಮಾಡಲಿಕ್ಕೆ, ಕ್ರಮ ವಹಿಸಲಿಕ್ಕೆ ನಮ್ಮಲ್ಲಿ ಒಟ್ಟು ಆರು ಫ್ಲೈಯಿಂಗ್ ಸ್ಕ್ವಾಡ್ ತಂಡಗಳಿದ್ದಾವೆ. ಮೂರು ಸುತ್ತು ಮಾಡಿದ್ರೆ ಅಂದರೆ ಮೂರು ಶಿಫ್ಟಲ್ಲಿ ಒಟ್ಟು ಹದಿನೆಂಟು ಟೀಮ್ಗಳು ಈಗ ಆಲ್ರೆಡಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸೊ ಅದೇ ಥರ ನಮ್ಮಲ್ಲಿ ವಿಡಿಯೋ ಸರ್ವಿಲೆನ್ಸು ವಿಡಿಯೋ ಸರ್ವಿಲೆನ್ಸು ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಐದು ತಂಡಗಳನ್ನ ಮಾಡಿದ್ದೇವೆ. ಸೊ ಒಟ್ಟಾರೆಯಾಗಿ ನಮ್ಮಲ್ಲಿ ಆಗುವಂತಹ ವೈಲೇಷನ್ಸ್ ಏನೇ ಇದ್ದರೂ ಸಹಿತ ಅವನ್ನೆಲ್ಲ ನಾವು ಏನು ಅದ್ರ ಮೇಲೆ ಕ್ರಮ ವಹಿಸಲಿಕ್ಕೆ ಮತ್ತು ಏನು ಸೂಕ್ತ ಏನು ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ ಈಗ ಆಲ್ರೆಡಿ. ಸೊ ಅದೇ ಥರ ನಮ್ಮಲ್ಲಿ ಈಗ ಆಲ್ರೆಡಿ ಎಲ್ಲ ತಂಡಗಳಿಗೂ ಸಹಿತ ತರಬೇತಿ ಆಗಿದೆ. ಸೊ ಮತ್ತು ನಂತರ ನಾವು ಏನು ಯಾ ನಮ್ಮಲ್ಲಿ ಒಟ್ಟು ಬಿ ಎಲ್ ಒಗಳು ಮುನ್ನೂರ ಎಂಬತ್ತೊಂದು ಜನ ಬಿ ಎಲ್ ಒಗಳಿದ್ದಾರೆ, ಅವ್ರನ್ನೂ ಸಹಿತ ತರಬೇತಿಗೆ ಒಳಪಡಿಸಿದ್ದೇವೆ. ಒಟ್ಟು ಇಪ್ಪತ್ತೆಂಟು ಸೆಕ್ಟರ್ ಆಫೀಸರ್ಸ್ ಇದ್ದಾರೆ. ಅವರು ಇಪ್ಪತ್ತೆಂಟು ಸೆಕ್ಟರ್ ಆಫೀಸರ್ಸಿಗೂ ಸಹಿತ ಆವ್ರೇಜ್ ಆಗಿ ಒಂದು ಹದಿಮೂರಿಂದ ಹದಿನಾಲ್ಕು ಪೋಲಿಂಗ್ ಸ್ಟೇಷನ್ಸ್ ಬರುತ್ತೆ. ಅವರು ತಮ್ಮ ತಮ್ಮ ಪೋಲಿಂಗ್ ಸ್ಟೇಷನ್ ವ್ಯಾಪ್ತಿ ಒಳಗೆ ಅವರಿಗೆ ನಿಗದಿಪಡಿಸಿದಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಸೊ ಸೆಕ್ಟರ್ ಆಫೀಸರ್ ಅಂದರೆ ಈಗ ಒಂದು ಹತ್ತು ಹದಿನೈದು ಪೋಲಿಂಗ್ ಸ್ಟೇಷನ್ ಒಂದು ಕ್ಲಸ್ಟರ್ ಮಾಡಿ ಆ ಪೋಲಿಂಗ್ ಸ್ಟೇಷನ್ ವ್ಯಾಪ್ತಿಯ ಎಲ್ಲ ಕಾರ್ಯಗಳನ್ನ ಅವರೇ ಮಾಡ್ತಾರೆ.
ಏನು ಸರ್, ಸೆಕ್ಟರ್ ಆಫೀಸರ್ ಅಂದರೆ ಹೇಗೆ ಸರ್?
ಅಂದರೆ ಮತದಾರರ ಪಟ್ಟಿಯಿಂದ ಹಿಡಿದು ಪೋಲ್ ಡೇ ದಿನ ಮತದಾನದ ದಿನದವರೆಗೂ ನಡೆಯುವಂತಹ ಏನು ಎಲ್ಲ ಕಾರ್ಯಗಳು ಅವೆಲ್ಲವನ್ನು ಸಹಿತ ಅವರೇ ನಿರ್ವಹಿಸ್ತಾರೆ. ಅದರಲ್ಲಿ ಹೋಮ್ ವೋಟಿಂಗ್ ಇರ್ಬೋದು, ಅವರಿಗೆ ಹೋಮ್ ವೋಟಿಂಗ್ಗೆ ಫಾರ್ಮ್ ಡಿಸ್ಟ್ರಿಬ್ಯೂಷನ್ನು, ಫಾರ್ಮ್ ಕಲೆಕ್ಷನ್ನು, ಮತ್ತು ಹೋಮ್ ವೋಟಿಂಗ್ ದಿನ ಅವರಿಗೆ ಅಸಿಸ್ಟ್ ಮಾಡೋದು, ಮತ್ತು ನಂತರ ಪೋಲ್ ಡೇ ದಿನ ಪೋಲಿಂಗ್ ಪಾರ್ಟಿ ಅಲ್ಲಿ ಹೋಗಿ ತಲುಪೋದು, ಅವರಿಗೆ ಅಲ್ಲಿ ಸೂಕ್ತ ವ್ಯವಸ್ಥೆ ಮಾಡೋದು, ಅವ್ರಿಗೆ ಗೈಡ್ ಮಾಡೋದು, ತರಬೇತಿ ಕೊಡೋದು, ಪ್ರತಿಯೊಂದು ಕಾರ್ಯಗಳನ್ನ ನಾವು ಏನು ಆರ್ ಒ ಆರ್ ಒಗೆ ಸಹಾಯಕವಾಗಿ ಅವರಿದ್ದಾರೆ, ಅವರು ಆ ಕೆಲಸಗಳನ್ನೆಲ್ಲ ಮಾಡ್ತಾರೆ.
ಮತ್ತು ಅವರಿಗೆ ಮ್ಯಾಜಿಸ್ಟ್ರಲ್ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರಲ್ ಪವರ್ಸು ಸಹಿತ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಯಾವುದೇ ವೈಲೇಷನ್ಸ್ ಬಂದರೂ ಸಹಿತ ಇಮಿಡಿಯೇಟಾಗಿ ಆ್ಯಕ್ಷನ್ ಮಾಡಲಿಕ್ಕೂ ಸಹಿತ ಅವ್ರಿಗೆ ಪವರ್ ಸಿಕ್ಕಿರುತ್ತೆ. ಅದೇ ಥರ ನಮ್ಮಲ್ಲಿ ಇವಾಗ ನಾವು ಏನು ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ಸೆಂಟ್ರು ಮತ್ತು ತರಬೇತಿ ಕೇಂದ್ರವಾಗಿ ಅಲಯನ್ಸ್ ಯೂನಿವರ್ಸಿಟಿ ಕಾಲೇಜನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ. ಸೊ ಅಲ್ಲಿ ನಾವು ಸ್ಟ್ರಾಂಗ್ ರೂಮನ್ನು ರೆಡಿ ಮಾಡಿದ್ದೇವೆ. ಸೊ ನಮಗೆ ಬರುವಂತಹ ಇ ವಿ ಎಮ್ಗಳನ್ನೆಲ್ಲ ಅಲ್ಲಿ ನಾವು ಸ್ಟೋರೇಜ್ ಮಾಡಲಿಕ್ಕೆ ಸೂಕ್ತ ರೀತಿಯಲ್ಲಿ ಏನೋ ನಾರ್ಮ್ಸ್ ಪ್ರಕಾರ ಭದ್ರತಾ ಕೊಠಡಿಯನ್ನು ಈಗಾಗಲೇ ಸ್ಥಾಪಿಸಿದ್ದೇವೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ twenty four bar seven police surveillance ಮತ್ತು ಭದ್ರತಾ ಸಿಬ್ಬಂದಿ ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಇಷ್ಟು ನಮ್ಮಲ್ಲಿ ಪ್ರಿಪ್ರೇಷನ್ ಈಗ ಆಲ್ರೆಡಿ ಮಾಡ್ಕೊಂಡಿದ್ದೇವೆ. So free and fair election ಮಾಡಲಿಕ್ಕೆ ಏನೇನು ಬೇಕೋ ಸೂಕ್ತ ವ್ಯವಸ್ಥೆ ಎಲ್ಲ ನಮ್ಮಲ್ಲಿ ಆಗಿದೆ. ಸೊ ಮತ್ತು
ಸರಿ, ಕಡಿಮೆ ಮತದಾನ ಆಗಿರುವಂಥ ಗ್ರಾಮಗಳು ಅಂದರೆ ಕಳೆದ ಚುನಾವಣೆಯಲ್ಲಿ ಮತದಾನ ಹೆಚ್ಚು ಮಾಡೋದಕ್ಕೆ ಏನಾದರೂ ಜಾಗೃತಿ ಕಾರ್ಯಕ್ರಮ ಏನಾದರೂ?
ಹ್ಞೂ ಅದಕ್ಕೆ ಹೌದು, ಜಾಗೃತಿ ಕಾರ್ಯಕ್ರಮಗಳನ್ನ ಈಗ ಆಲ್ರೆಡಿ ಅದಕ್ಕೆ ನೋಡಲ್ ಆಫೀಸರ್ ನಮ್ಮಲ್ಲಿ ತಾಲೂಕ್ ಪಂಚಾಯತ್ ಇ ಒ ಇದ್ದಾರೆ.
ಮಾಹಿತಿ ಮೊಬೈಲಲ್ಲಿ ಇರುತ್ತಲ್ಲ, ತೆಗಿ, ನೆಟ್ಟಲ್ಲಿ ತೆಗಿ.
ತಾಲೂಕ್ ಪಂಚಾಯತ್ ಇ ಒ ಅವರವರು ಈಗ ಆಲ್ರೆಡಿ ಜಾಗೃತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಸೊ ಈಗ ತಮಗೂ ಸಹಿತ ಅದನ್ನು ಅವ್ರನ್ನೂ ಸಹಿತ ವಾಟ್ಸಪ್ ಗ್ರೂಪಲ್ಲಿ ಹಾಕಿ ಎಲ್ಲೆಲ್ಲಿ ಜಾಗೃತಿ ಕಾರ್ಯಕ್ರಮಗಳು ನಡೀತದೆ ಇನ್ನು, ಸೊ ಅವೆಲ್ಲವೂ ಸಹಿತ ಒಂದು ವೇಳಾಪಟ್ಟಿಯನ್ನು ತಮಗೆ ಶೇರ್ ಮಾಡಲಿಕ್ಕೆ ಹೇಳ್ತೇವೆ. ಸೊ that ಇನ್ನೂ ತಮ್ಮ ಮೂಲಕನೂ ಸಹಿತ ಜನರಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಹೋಗಲಿ ಅಂಥೇಳಿ ನನ್ನ ಭಾವನೆ.
ಸರ್, ಅದು ಕಳೆದ ಬಾರಿ ಆಗ್ತಾ ಇತ್ತು. ಆದರೆ ಈಗ ಈ ಬಾರಿ ಎಲೆಕ್ಷನಲ್ಲಿ ಇದುವರೆಗೂ ಕೂಡ ಒಂದು ಮಾಧ್ಯಮಗಳಲ್ಲಿ ಒಂದೇ ಒಂದು ಫೋಟೋ ಕೂಡ ಬಂದಿಲ್ಲ ಇದುವರೆಗೂ.
ಹ್ಞೂ ಹ್ಞೂ ಇಲ್ಲ
ಅಟ್ಲೀಸ್ಟ್ ಒಂದು ಒಬ್ಬರು ನೋಡಿಕೊಂಡು ಇನ್ನೊಬ್ರಿಗೆ ಒಂದಷ್ಟು ಮಾಹಿತಿ ಆದರೂ ರವಾನೆ ಆಗ್ತಿತ್ತು ಸರ್.
ಇಲ್ಲ ಈ ಸರಿ ಅದಕ್ಕೆ ಸೂಕ್ತ ವ್ಯವಸ್ಥೆ ಮಾಡ್ತೇವೆ, ಆಯಿತಾ? ಹ್ಞೂ ಎಸ್, ಇಷ್ಟೇ.
ಇಲ್ಲ, ಚುನಾ ಇದು ಇವು ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಲ್ಲ ಅಲ್ಲ
ಎಲ್ಲಾದರೂ ಆದಾಗ ಅಟ್ಲೀಸ್ಟ್ ಸರ್ ಅವ್ರು ಕರೆದಿಲ್ಲ ಅಂದರೆ ಒಂದಷ್ಟು ಫೋಟೋಗಳು ಅವರೇ ಗ್ರೂಪ್ ಮಾಡ್ಕೊಂಡು ಶೇರ್ ಮಾಡಿದ್ರು ಅದನ್ನು ಮಾಧ್ಯಮದವ್ರು
ಇಲ್ಲ ಮಾಡಕ್ಕೆ ಹೇಳ್ತೀವಿ.
ಎಸ್,
ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಲಾಸ್ಟ್ ತ್ರೀ ಡೇಸ್ ಬ್ಯಾಕೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಈ ಮುಂಚೆ ಮಂಜುನಾಥ್ ಅವರು ಇದ್ದರು.
ಹೊಸಬ್ರು ಬಂದಿದ್ದಾರೆ ಇವಾಗ.
ಸೊ ಅವರು ಬಂದ ತಕ್ಷಣವೇ ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಸೊ ಅದು ಕಮ್ಯುನಿಕೇಷನ್ ಗ್ಯಾಪ್ ಇರೋದ್ರಿಂದ ಅದು ತಮಗೆ ಮಾಹಿತಿ ಬಂದಿಲ್ಲ. ಬಟ್ ಇವಾಗ ನಾವು ಅದೇ ಈಗ ತಾವು ಏನು ಸಜ ಸಲಹೆಯನ್ನು ಸೂಚಿ ಕೊಟ್ಟಿದ್ದೀರಿ, ನಮ್ಮ ಕಾರ್ಯಾಲಯದಿಂದನೇ ಒಂದು ಮಾಧ್ಯಮ ಇದನ್ನು ಮಾಡಿ ಇದರಲ್ಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳು, ಏನು ಸ್ವೀಪ್ ಆಗಿರ್ಬೋದು ಅಥವಾ ಇನ್ನಿತರ
ಆದರೆ ಇನ್ನೊಂದಷ್ಟು ಜಾಗೃತಿ.
ಜನ್ ಜಾಗೃತಿ ವಿಚಾರಗಳು.
ಯಾವುದೇ ಚುನಾವಣೆ ವಿಷಯಗಳಾಗಿರ್ಬೋದು, ಅದನ್ನು ನಾವು ತಮಗೆ ತಮ್ಮ ಜೊತೆ ಹಂಚ್ಕೋತೀವಿ. ಆಮೇಲೆ ತಮ್ಮ ಸಲಹೆ ಸೂಚನೆಗಳನ್ನು ಈಗ ಸಾರ್ವಜನಿಕರಲ್ಲಿ ಎಮ್ ಸಿ ಸಿ ಇರುವುದರಿಂದ ಯಾವುದೇ ಘಟನೆಗಳನ್ನು ನಡೆದರೂ ತಾವು ಅದನ್ನು ಸಜೆಷನ್ ಕೊಟ್ಟರೆ ಅದನ್ನು ಕಾನೂನು ರೀತಿಯಾಗಿ ನಾವು ಕ್ರಮ ಕೈಗೊಳ್ಳಲಿಕ್ಕೂ ಅದನ್ನು ಇದು ಮಾಡ್ತೀವಿ.
ಆಮೇಲೆ ಇದು ನಮ್ಮ ಕಂಟ್ರೋಲ್ ರೂಮ್,
ಅದು ಒಂದೇ ಪ್ಲಾಟ್ಫಾರ್ಮಲ್ಲಿ ನಾವು ನೀವು ಕೂಡಿ ಸಾರ್ವಜನಿಕರಿಗೆ ಚುನಾವಣೆ ಬಗ್ಗೆ ತಿಳಿ ಹೇಳುವ ಕೆಲಸವನ್ನು ಮಾಡಕ್ಕೆ.
ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಇದೆಯಲ್ಲ, ಅದನ್ನು ಆದಷ್ಟು ಹೆಚ್ಚು ಪ್ರಚಾರ ಪಡಿಸ್ರಿ ಅಂತ ನಾನು ತಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ.
ಇಲ್ಲ ಸರ್, ಅದಕ್ಕೆ ಸರ್ ನಂಬರ್ನ ಹೇಳ್ತೀನಿ.
ಎಸ್, thank you.
ಸರ್, ಈಗ ಜಾಗೃತಿ ಕಾರ್ಯಕ್ರಮಕ್ಕೆ ಎನ್ ಜಿ ಒಗಳು ಅಥವಾ ಖಾಸಗಿ ಯಾವ್ದಾದ್ರು ತಂಡಗಳಿದ್ರೆ ಅದನ್ನ ತಾವೇ ಎಂಟರ್ಟೈನ್ ಮಾಡ್ಬೋದು.
ಮಾಡ್ಬೋದು, ಅದು ಇ ಒ ಅವ್ರು ಮಾಡ್ತಾರೆ.
ಮತದಾನ
ಈಗ ಸ್ವೀಪ್ ಆ್ಯಕ್ಟ್, ಸ್ವೀಪ್ ಅಂದರೆ ಮತದಾರ ಮತದಾನ ಸಲುವಾಗಿ ಏನು ಪ್ರಚಾರ ಪಡಲಿಕ್ಕೆ ಯಾವುದೇ ವ್ಯಕ್ತಿನೂ ಭಾಗವಹಿಸ್ಬೋದು. ಬಟ್ ಆ ವ್ಯಕ್ತಿಯ ಹಿನ್ನೆಲೆ ಯಾವುದೇ ಒಂದು ಪಕ್ಷಕ್ಕಾಗಲಿ ಯಾವುದೇ ಒಂದು ರಾಜಕೀಯ ಇದಕ್ಕಾಗಲಿ ಗುರುತಿಸ್ಕೊಳ್ಳಬಾರ್ದು.
ಬರಬಾರ್ದು,
ಯಾವುದೇ ಒಂದು ಸಂಘ ಸಂಸ್ಥೆದವರು ಅವರ ಮತದಾನ ಕುರಿತು ಅವರು ಸರ್ಕಾರದ ಜೊತೆ ಚುನಾವಣೆ ಆಯೋಗದ ಜೊತೆ ಕೈ ಜೋಡಿಸ್ತಾರೆ ಅಂತಂದರೆ ಅದನ್ನು ನಾವು ಸ್ವಾಗತದಿಂದ ಬಳಸ್ತೀವಿ. ಬಟ್ ಆ ಸಂಘ ಸಂಸ್ಥೆ ಯಾವುದೇ ರಾಜಕೀಯ ಪಕ್ಷಕ್ಕಾಗಲಿ ಆ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥ ಸದಸ್ಯರಲ್ಲಿ ಯಾವುದೇ ಒಂದು ಪಕ್ಷಕ್ಕೆ ಗುರುತಿಸ್ಕೊಂಡ್ರೆ ಅಂಥ ಸಂಘ ಸಂಸ್ಥೆಗಳನ್ನು ನಾವು ಭಾಗವಹಿಸ್ಲಿಕ್ಕೆ ತಗೊಳಕ್ಕೆ ಅವಕಾಶ ಇರುತ್ತೆ.
ಅವಕಾಶ ಇಲ್ಲ.
ಸರ್, ಫಸ್ಟ್ ವೋಟರ್ಸ್ ಎಷ್ಟು ಜನ ನೋಂದಣಿ ಆಗಿದ್ದಾರೆ ಈ ಈ ಒಂದು
ಏಳು ಸಾವಿರದ ಒಂದುನೂರ ಎಂಬತ್ನಾಲ್ಕು ಈ ವರ್ಷದ ಯಂಗ್ ವೋಟರ್ಸ್ ಆಗಿ ಆನೇಕಲ್ ತಾಲೂಕಿಗೆ ಹೊಸ ವೋಟರ್ಸನ್ನು ಮೊದಲನೇ ಸಲ ಮತದಾನ ಮಾಡ್ತಾರೆ.
Young voters young voters
ಏಳು ಸಾವಿರದ ಒಂದುನೂರ ಎಂಬತ್ನಾಲ್ಕು.
ಇದಕ್ಕೆ ಸಂಬಂಧಪಟ್ಟಂಗೆ ನೋಟ್ ಶೀಟು ಒಂದು ಕೊಡ್ತೇವೆ ಎಲ್ಲ ಕಂಪ್ಲೀಟ್.
ಆಮೇಲೆ ತಮ್ಮ ಜೊತೆನೇ ಈಗ ನಾವು ಈ ಈ ಸ್ವಲ್ಪ ಬ್ರೀಫ್ ಇದ್ರ ಸಲುವಾಗಿ ಎಲ್ಲ ಮಾಹಿತಿಯನ್ನು ಸ್ವಲ್ಪ ತಮಗೆ ಕೊಟ್ಟಿದ್ದೀವಿ, ಎಲ್ಲ ತಮ್ಮಿದ್ರೆ.
ಅದಕ್ಕೆ ಸಂಬಂಧಪಟ್ಟಂತೆ ಸರ್,
ಇದನ್ನು ಹೊರತುಪಡಿಸಿ ಈಗ ಅಂದರೆ ಇದು ಯಾವ ಈಗ ಚುನಾವಣೆ ಸ್ಟಾರ್ಟ್ ಆಗಿ ಈಗ ಕೆಲವೇ ದಿನಗಳಾಗಿದೆ. ಸೊ ಬರಬರುತ್ತೆ ಇ ಸಿ ಐಯಿಂದ ಆಮೇಲೆ ಗೈಡ್ಲೈನ್ಸ್ಗಳನ್ನು ಬೇರೆ ಬೇರೆ ರೀತಿಯಾಗಿ ಬರ್ತವೆ.
ಹೌದು, ಬಂದ
ಮತ್ತು ಅಂಥ ಇನ್ಫಾರ್ಮೇಷನ್ಗಳನ್ನು ನಾವು ನಮ್ಮ ತಮ್ಮ ಜೊತೆ ಸೇರ್
ಶೇರ್ ಮಾಡಿ.
ಮತದಾನಕ್ಕೆ ನೋಂದಣಿಗೆ ಮತ್ತೇನು ಅವಕಾಶ ಇಲ್ಲ ಮುಕ್ತಾಯ ಇನ್ನೂ ಇದೆಯಾ?
ಇದೆ ಇದೆ last day of nomination.
ಲಾಸ್ಟ್ ಡೇಟ್ ಆಫ್ nomination
So ಚುನಾವಣೆಯ ಅಭ್ಯರ್ಥಿಯ ಕೊನೆಯ ದಿನವರೆಗೆ ಫಾರ್ಮ್ ನಂಬರ್ ಸಿಕ್ಸನ್ನು ಅಳವಡಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಸಾರ್ವಜನಿಕರು, ಹೆಂಗ ಮತದಾರರು ಯಾರು ಹದಿನೆಂಟು ವರ್ಷ ಮೇಲ್ಪಟ್ಟವರು ಇದ್ದಾರಲ್ಲ ಅವರು ಅಪ್ಲಿಕೇಶನ್ ತುಂಬಲಿಕ್ಕೆ ಅವಕಾಶ ಇದೆ.
ಅವಕಾಶ ಇದೆ.
ಅವರು ದಯವಿಟ್ಟು ಆನ್ಲೈನ್ ಮುಖಾಂತರ ಅವರೆಲ್ಲ ದಾಖಲಾತಿಗಳನ್ನು, ಆಮೇಲೆ ಮುಖ್ಯವಾಗಿ ಅವ್ರದ್ದು ಯಾವುದೇ ದಾಖಲಾತಿ ಇಲ್ಲ ಅಂದರೆ ಅವ್ರ ಕುಟುಂಬದ ಸದಸ್ಯರು, ಅವ್ರ ಪೇರೆಂಟ್ಸರು ಯಾವ ಮತಗಟ್ಟೆಯಲ್ಲಿ ಇದ್ದಾರೆ, ರೆಸಿಡೆನ್ಷಿಯಲ್ ಪ್ರೂಫ್ ಇಲ್ಲ, ಬರೀ ಏಜ್ ಪ್ರೂಫ್ ಇದೆ, ರೆಸಿಡೆನ್ಷಿಯಲ್ ಪ್ರೂಫ್ ಇಲ್ಲ ಅಥವಾ ಯಾವುದೋ ಒಂದು ಕಾರ್ಡ್ ಮಾಡಿಲ್ಲ, ಸಿಕ್ಕಿಲ್ಲ ಅಂತ ಎಕ್ಸ್ಕೇಪ್ ಆಗಿ ಅವ್ರಿಗೇನು ಬಿಡೋದು ಬೇಡ. ಅವರ ತಂದೆ ತಾಯಿಗಳು ಆಲ್ರೆಡಿ ಮತದಾರ ಪಟ್ಟಿಯಲ್ಲಿ ಅವ್ರ ಹೆಸರು ಇರುತ್ತೆ. ಆ ಮತದಾರ polling polling station number, serial number ಹಾಕಿ, ನನ್ನ ಕುಟುಂಬ ಈಗಾಗಲೇ ಇಲ್ಲಿರೋದ್ರಿಂದ ಇದು ನಾನು ಇಲ್ಲಿಯೇ ರೆಸಿಡೆನ್ಸ್ ಆಗಿರ್ತೇನೆ, ನನಗೆ ಹದಿನೆಂಟು ವರ್ಷ ಆಗಿದೆ, ಆ ಬರ್ತ್ ಸರ್ಟಿಫಿಕೇಟ್ ಅಂತ ಹಚ್ಚಿ ಇಷ್ಟು ದಾಖಲೆಗಳನ್ನು ಹಚ್ಚಿ ಅಪ್ಲೋಡ್ ಮಾಡಿದ್ರು ನಾವು ಅದನ್ನು ಕಾನೂನು ಪ್ರಕಾರ ಕ್ರಮ ತಗೋತೀವಿ.
ಆಮೇಲೆ ಇದು ಕಂಪ್ಲೇಂಟ್ ರಿಡ್ರೆಸಲ್ಲಿಗೆ ನಮಗೆ ಇನ್ನೊಂದು ಮೆಕ್ಯಾನಿಸಮ್ ಇದೆ. ಸಿ ವಿಜಿಲ್ ಅಂತ ಒಂದು ಆ್ಯಪ್ ಇದೆ. ಆ ಸಿ ವಿಜಿಲ್ ಆ್ಯಪ್ ಮೂಲಕ ಸಾರ್ವಜನಿಕರು ಯಾವುದೇ ಒಂದು ವೈಲೇಷನ್ ನಡೀತಾ ಇದ್ದರೆ ಸೊ ಅದನ್ನು ಅವರು ಏನು ಮಾಡ್ಬೋದು, ಒಂದು ಕಂಪ್ಲೇಂಟ್ ರೈಸ್ ಮಾಡ್ಬೋದು. ಆ ಕಂಪ್ ಹಾಂ ಒಂದು ಆ್ಯಪ್ ಡೌನ್ಲೋಡ್ ಮಾಡಿ, ಸಿ ವಿಜಿಲ್ ಆ್ಯಪ್ ಅಂತ ಬರುತ್ತೆ.
ಡೌನ್ಲೋಡ್ ಮಾಡ್ಕೋಬೇಕು.
ಆ ಸಿ ವಿಜಿಲ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಅಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ನೂರು ನಿಮಿಷದೊಳಗೆ ಅದಕ್ಕೆ ನಾವು ಪರಿಹಾರವನ್ನು ಅಂದರೆ ಅದ್ರ ಮೇಲೆ ಸೂಕ್ತ ಕ್ರಮವನ್ನು ವಹಿಸ್ತೇವೆ. ಸೊ ಅದು ಒಂದು ಮೆಕ್ಯಾನಿಸಮ್ ಇದೆ. ಮತ್ತು ಎನ್ ಜಿ ಆರ್ ಎಸ್ ಅಂತ ಒಂದಿದೆ, ನ್ಯಾಷನಲ್ ಗ್ರಿವೆನ್ಸ್ ರಿಡ್ರೆಸಲ್ ಸಿಸ್ಟಮ್ ಅಂತೇಳಿ, ಅದು ವೆಬ್ ಅಪ್ಲಿಕೇಶನ್ ಇದೆ. ಸೊ ಅಲ್ಲಿಯೂ ಸಹಿತ ಯಾವುದೇ ಒಂದು ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತಹ ದೂರುಗಳನ್ನ ದಾಖಲಿಸ್ಬೋದು. ಮತ್ತು ನಮ್ಮ ಆಫೀಸಲ್ಲೂ ಸಹಿತ ಟಪಾಲಲ್ಲೂ ಸಹಿತ ಬೇಕಾದ್ರೆ ಕೊಡ್ಬೋದು ಯಾವುದೇ ಕಂಪ್ಲೇಂಟ್ಸ್ ಇದ್ದರೂ ಸಹಿತ. ಮತ್ತು ಮೋರೋವರ್ ನಮ್ಮಲ್ಲಿ ಕಂಟ್ರೋಲ್ ರೂಮ್ ಇರೋದ್ರೆ control room number very easy, phone ಮಾಡಿ ಒಂದು ಹೇಳ್ಬೋದು ವಿಚಾರ. ಅದು ಎಲ್ಲದೂ ಸಹಿತ ನಮ್ಮಲ್ಲಿ ರೆಕಾರ್ಡ್ ಆಗುತ್ತೆ, ಎಲ್ಲದಕ್ಕೂ ಸಹಿತ ಸೂಕ್ತ ಕ್ರಮವನ್ನು ನಾವು ವಹಿಸ್ತೀವಿ. ಸೊ ಹಾಗಾಗಿ ಇದೇನು ರಿಡ್ರೆಸಲ್ ಸಿಸ್ಟಮ್ ಇದೆ, ಇದನ್ನು ಆದಷ್ಟು ಹೆಚ್ಚು ಪ್ರಚಾರ ಪಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಂದು ಸರಿ S
Two seven eight five nine two three four sir.
Technology ಈಗೇನು ಸಿ ವಿಜಿಲು ಹಾಗೂ ಎನ್ ಜಿ ಇದು ಇದೆ ಅಲ್ರಿ, ಟೆಕ್ನಾಲಜಿ ಪ್ರಕಾರ ಒಬ್ಬ ದೂರುದಾರ ತನ್ನ ದೂರು ಸಲ್ಲಿಸಿದ ಮೇಲೆ ಆ ದೂರಿಗೆ ಚುನಾವಣೆ ಆಯೋಗದವರು ಸಮಯ ನಿಗದಿಪಡಿಸಿದ್ದಾರೆ. ಆ ಸಮಯದಲ್ಲಿ ಆ ದೂರು ಯಾರ ಕಡೆ ಎಲ್ಲೆಲ್ಲಿದೆ ಅನ್ನೋದ್ರ ಬಗ್ಗೆ ಅವರು ನೋಡ್ಬೋದು. ಆಮೇಲೆ ಮಾನಿಟರ್ ಆ ದೂರಿನ ಬಗ್ಗೆ ಬರೀ ನಮ್ಮ ಜಿಲ್ಲಾ ಜಿಲ್ಲಾಧಿಕ ಚುನಾವಣಾಧಿಕಾರಿಗಳಲ್ಲ, ಎಲೆಕ್ಷನ್ ಕಮಿಷನನ್ನು ಮಾನಿಟರ್ ಮಾಡ್ತದೆ.
ಸರ ನೋಡ್ತಾರೆ ಅಬ್ಸರ್ವರ್ಸ್.
ಸೊ ಅದ್ರ ಮೇಲೆ ಎಫೆಕ್ಟಿವ್ ಆಗಿ ಇರ್ತದೆ. ಸೊ ಮಾಧ್ಯಮ ಮಿತ್ರರಲ್ಲಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನಂತಂದರೆ, ಯಾವುದೇ ಒಂದು ದೂರು ತಮಗೆ ಬಂತಂದ್ರು ತಾವು ಸದ್ಯಕ್ಕೆ ಸಿ ವಿಜಿಲನ್ನು ಡೌನ್ಲೋಡ್ ಮಾಡ್ಕೊಂಡು ತಮಗೆ ಬಂದಂಥ ದೂರನ್ನು ತಾವು ಅಪ್ಲೋಡ್ ಮಾಡ್ಬೋದು.
ಎಸ್, ಅಪ್ಲೋಡ್ ಮಾಡ್ಬೋದು.
ಸೊ ಅದು ಏನಾಗುತ್ತೆ, ಈಸಿ ಆಗುತ್ತೆ.
ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತೀವಿ ಸರ್ ಅಥವಾ ಹೇಳ್ತೇವೆ, ಅಲ್ಲಿ ನೀವು ಗೌಪ್ಯತೆ ಮೇಂಟೈನ್ ಮಾಡ್ತೀರಾ?
ಹಾಂ, ಎಲ್ಲ ಗೌಪ್ಯತೆ ಇರುತ್ತೆ ಸಿ ವಿಜಿಲಲ್ಲಿ.
ಎಲ್ಲ ಇರುತ್ತೆ. ಎಲ್ಲೂ ಸಹಿತ ಯಾರು ದೂರು ಕೊಟ್ಟರು, ಯಾರು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ ಎಲ್ಲೂ ನಾವು ಡಿಸ್ಕ್ಲೋಸ್ ಮಾಡಲ್ಲ. ಎಸ್, thank you. ಇಷ್ಟು ಇದೆ. ತಮ್ಮೆಲ್ಲರ ಸಹಕಾರ ಇರಲಿ ನಮಗೆ.
ತಮ್ಮ ಹೆಸರು ಹೇಳಿಲ್ಲ, ಪದನಾಮ ಹೇಳಿಲ್ಲ.
ನನ್ನ ಹೆಸರು ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಆ್ಯಕ್ಚುಲಿ ಸ್ಪೆಷಲ್ ಡಿ ಸಿ ಭೂಮಿ ಮಾನಿಟರಿಂಗ್ ಸೆಲ್. ಸೊ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಡೆಸಿಗ್ನೇಟೆಡ್ ಎ ಆರ್ ಒ ಇದ್ದೀನಿ ಇಲ್ಲಿಗೆ. ಸೊ ಹಾಗಾಗಿ ಈ ಎಲೆಕ್ಷನ್ ಮುಗಿಯೋವರೆಗೂ ಸಹಿತ ನನ್ನ phone number nine zero seven one two eight four one eight five. So ಈ ನಂಬರ್ಗೂ ಸಹಿತ ನೀವು ಫೋನ್ ಮಾಡಿ ದೂರನ್ನು ಹೇಳ್ಬೋದು. ಏನೇ ದೂರುಗಳಿದ್ದರೂ ಸಹಿತ ನಾವೊಂದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದು ಫೋನನ್ನು ರಿಸೀವ್ ಮಾಡ್ತೀವಿ. ಸೊ ಯಾವುದೇ ದೂರುಗಳಿದ್ದರೂ ಅಟ್ಲೀಸ್ಟ್ ಫೋನ್ ಎತ್ತಿಲ್ಲ ಅಂದರೆ ಒಂದು ಮೆಸೇಜ್ ಮಾಡಿದ್ರು ಓಕೆ. ತಾವೆಲ್ಲರೂ ತಮ್ಮೆಲ್ಲರೂ ಸಹಕಾರ ಇರಲಿ. ಆಮೇಲೆ ಯಾವುದೇ ವಿಚಾರಗಳಿದ್ದರೂ ಸಹಿತ ಯಾವುದೇ ಸಂಕೋಚ ಇಲ್ಲದೇ ನಮಗೆ ತಿಳಿಸಿದರೆ, ಯಾವುದೇ ಚಿಕ್ಕ ವಿಚಾರ ಇದ್ದರೂ ಸಹಿತ, ಚಿಕ್ಕ ತೊಂದರೆ ಇದ್ದರೂ ಸಹಿತ ನೀವು ಇಮಿಡಿಯೇಟಾಗಿ ನಮಗೆ ತಿಳಿಸಿದರೆ ನಾವು ಯಾವುದೇ ಏನು ವಿಳಂಬ ಇಲ್ಲದೇ ಸೂಕ್ತವಾಗಿ ಕ್ರಮ ವಹಿಸಲಿಕ್ಕೆ ಅವಕಾಶ ಆಗುತ್ತೆ. ಸೊ ತಮ್ಮೆಲ್ಲರದ್ದು ಸಹಿತ ಸಹಕಾರ ಇರಲಿ ಅಂತ ಹೇಳ್ತಾ ಜನರಿಗೆ ಇದ್ರ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸ್ಬೇಕಂತ ತಮ್ಮೆಲ್ಲ ಕೋರ್ತಾ ಮುಗಿಸ್ತೀನಿ. Thank you.
So ಇನ್ನೊಂದು ಇನ್ನೊಂದು ಮಾಧ್ಯಮದ ಮುಖ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಎಮ್ ಸಿ ಸಿ ಇರೋದ್ರಿಂದ ಈ ಆನೇಕಲ್ ತಾಲೂಕದಲ್ಲಿ ಇವಾಗ ಜಾತ್ರೆ ಸಂತೆ ಸ್ವಲ್ಪ ಎಲ್ಲ ದೇವಸ್ಥಾನಗಳ ಜಾತ್ರೆ ಅವು ಇವು ಇದ್ದಾವೆ. ಅಂಥ ಜಾತ್ರೆಗಳನ್ನು ಸಹ ಅವರ ಅನುಮತಿ ತೊಗೊಂಡು ಮಾಡಬೇಕು. M C C code of ಕಂಡಕ್ಟದ ಪ್ರಕಾರನೇ ಅವರ ಪ್ರಕಟಣೆಗಳನ್ನು ಹೊರಡಿಸಬೇಕು. ಇವನ್ ಮುಜರಾಯಿ ದೇವಸ್ಥಾನಗಳು ಇದ್ರೂ ಸೊ ಎಲ್ಲ ಪರ್ಮಿಷನ್ಗಳನ್ನು ಅದು ಆನ್ಲೈನ್ ಮುಖಾಂತರನೇ ಹಾಕಲಿಕ್ಕೆ ಸುವಿಧಾ ಅಂತ ಒಂದು ಆ್ಯಪ್ ಇದೆ, ಅದರಲ್ಲೇ ಕೊಡಬೇಕು.
ಹ್ಞೂ ಎಸ್
ಸೊ ಎಲ್ಲರೂ ನಮ್ಮ ಆಫೀಸ್ಗೆ ಬಂದು ಮ್ಯಾನ್ವಲಿ ಕೊಡುವಂಥದ್ದೇನು ಅವಶ್ಯಕತೆ ಇಲ್ಲ. ತಮ್ಮ ಗ್ರಾಮದ ಜಾತ್ರೆಗಳ ಪರವಾನಗಿ ತಗೋಬೇಕಾದ್ರೂ ಸುವಿಧಾ ಎಮ್ ಸಿ ಸಿ ಇರೋದ್ರಿಂದ ಚುನಾವಣೆ ಸುವಿಧಾ ಆ್ಯಪ್ನಲ್ಲೇ ಅವ್ರು ಅಪ್ಲಿಕೇಶನ್ ಹಾಕಿದ್ರೆ ವಿದಿನ್ ಟೈಮಲ್ಲಿ ಎಲ್ಲ ಇಲಾಖೆ ಎನ್ ಒ ಸಿ ಪಡೆದುಕೊಂಡು ನಾವು ಅದನ್ನು ಪರ್ಮಿಷನ್ ಕೊಡ್ತೀವಿ. ಸೊ ಅದನ್ನು ನಾನು ತಮ್ಮ ಮುಖಾಂತರ ಜನರಿಗೆ ಹೋಗಿ ಮುಟ್ಲಿ ಅನ್ನೋದು ಒಂದಿದೆ. ಸೊ ಎಲ್ಲ ಪರ್ಮಿಷನ್ಗಳನ್ನು ಸುವಿಧಾದಲ್ಲೇ ನಾವು ಕೊಡ್ತೀವಿ. ಸೊ ಇಂಪಾರ್ಟೆಂಟ್, ಈಗ ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ, ಚುನಾವಣೆ ಕಾರ್ಯಕ್ರಮ ಮಾಡಬೇಕಾಗಿದ್ರೆ ಅವ್ರು ನಮ್ಮ ಆಫೀಸ್ಗೆ ಅಲೆಯೋದಿಲ್ಲ. ಡೀಟೇಲ್ಸ್ ಎಲ್ಲ ಹಾಕಿ ಯಾವ ಕಾರ್ಯಕ್ರಮ ಎಲ್ಲಿ ಮಾಡ್ತಾ ಇದ್ದಾರೆ, ಯಾವ ಟೈಮಿಗೆ ಮಾಡ್ತಾ ಇದ್ದಾರೆ, ಆ ಕಾರ್ಯಕ್ರಮವನ್ನು ಯಾರು ಭಾಗಿಸ್ ಭಾಗವಹಿಸ್ತಾ ಇದ್ದಾರೆ, ಪ್ರೈವೇಟ್ ಸ್ಥಳದಲ್ಲಿ ಮಾಡ್ತಾ ಇದ್ದರೆ ಆ ಓನರನ್ನು ಒಪಿನಿಯನ್ ತೊಗೊಂಡಿದ್ರೆ, ಇವೆಲ್ಲ ಡಾಕ್ಯುಮೆಂಟ್ಸ್ ಹಚ್ಚಿ ವಾ ಅದನ್ನು ಆ್ಯಪಲ್ಲಿ ಅಪ್ಲೋಡ್ ಮಾಡಿ ಹಾಕಿದ್ರೆ ನಮ್ಮವ್ರು ಹೋಗಿ ವಿದಿನ್ ಎ ಟೈಮಲ್ಲಿ ಅದನ್ನು ಎನ್ಕ್ವೈರಿ ಮಾಡಿ ಅನುಮತಿಯನ್ನು ನೀಡ್ತೀವಿ. ಈ ರೀತಿಯಾಗಿದೆ.
ಎಸ್.